Hath worked and done it, calling the generations from the beginning. I, the Lord, the first and with the last, I am He. Amen. Hallelujah. ಯೆಶಾಯ 41ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಇದನ್ನೆಲ್ಲ ನಡೆಸಿ ನೆರವೇರಿಸಿದವನು ಯಾರು? ಆದಿಯಿಂದ ಈಗಿನವರೆಗೂ ತಲತಲಾಂತರಗಳನ್ನು ಬರಮಾಡುವವನಾದ ಯೆಹೋವನೆಂಬ ನಾನೇ. ಹೌದು, ಆದಿ ಪುರುಷನು ಅಂತ್ಯಕಾಲದವರ ಸಂಗಡಿಗನು ಆಗಿರುವ ನಾನೊಬ್ಬನೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂದು ಎಂಥ ದಕ್ಷಿಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದ. ಆಮೇನ್, ಹಾಲೆಲೂಯ. ಹಾಗಾದರೆ ಆದಿಯಿಂದಲೂ ತಲತಲಾಂತರಗಳನ್ನೆಲ್ಲ ಬರ ಮಾಡ್ತಾ ಇರೋದು, ಸೃಷ್ಟಿ ಮಾಡಿರೋದು ಇದೆಲ್ಲ ಯಾರು? ಒಂದು ಕಾಲ ಆದ ನಂತರ ಇನ್ನೊಂದು ಕಾಲವೆಲ್ಲ ಬರ ಮಾಡಿರೋದು ಯಾರು? ಅದು ದೇವರಾಗಿದ್ದಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಾದ ನಂಬರ್ ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಯಾಕೆಂದರೆ ದೇವರೇ ಮುಂಚಿತವಾಗಿ ಕೂಡ ನೆಬೂಕದ್ನೆಚ್ಚರನ ರಾಜನೇ ಇರುವಾಗಲೇ ದೇವರು ಮಾತನಾಡಿದನು. ನೀನು ಬಂಗಾರದ ಪ್ರತಿಮೆ ನೋಡ್ತೀಯ, ಆ ಬಂಗಾರದಲ್ಲಿ ತಲೆ ಸಂಪೂರ್ಣವಾಗಿ ಬಂಗಾರದಿಂದ ಮಾಡಲ್ಪಟ್ಟಂಥದ್ದು, ಅದು ನಿನ್ನ ಸಾಮ್ರಾಜ್ಯವಾಗಿದೆ ಎಂಬುದಾಗಿ ದೇವರು ನೆಬೂಕದ್ನೆಚ್ಚರನ ಬಳಿಯಲ್ಲಿ ಮಾತನಾಡುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ನಂತರ ಮೇದಿಯ ಪರ್ಷದ ಸಾಮ್ರಾಜ್ಯ, ನಂತರದ ಗ್ರೀಕ್ ಸಾಮ್ರಾಜ್ಯ, ನಂತರ ರೋಮ್ ಸಾಮ್ರಾಜ್ಯ, ನಂತರ 10 ಬೆರಳುಗಳ ಸಾಮ್ರಾಜ್ಯ ಅದು ಮುಂದೆ ಆರಂಭ ಆಗುವಂಥದ್ದಾಗಿದೆ. ಅದೇ ಯುರೋಪ್ ಯೂನಿಯನ್ನ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ಅಂತ್ಯಕ್ರಿಸ್ತನು ಬರುವಂಥ ಸಾಮ್ರಾಜ್ಯವಾಗಿದೆ. ಆಮೇನ್, ಹಾಲೆಲೂಯ. ಹಾಗಾದರೆ ಅಂತ್ಯ ಕ್ರಿಸ್ತನ ಸಾಮ್ರಾಜ್ಯ ಬರುತ್ತಂದರೆ ಅಂತ್ಯಕ್ರಿಸ್ತನ ಬರೋದಕ್ಕಿಂತ ಮುಂಚೆ ಕೃಪೆಯ ಸಭೆಯಾದ ನಾನು ನೀನು ರಹಸ್ಯ ಭರಣದಲ್ಲಿ, ರ್ಯಾಪ್ಚರಲ್ಲಿ ನಾವು ಯೇಸುವಿನ ರಹಸ್ಯ ಭರಣದಲ್ಲಿ ಎತ್ತಲ್ಪಡುವವರಾಗಿದ್ದೇವೆ ಎಂದು ದೇವರಾತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಾದ ನಂಬರ್ ಮಾತು ನಾವು ಕರವನ್ನು ತಟ್ಟುತ್ತಾ ದೇವನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಹಾಗಾದರೆ ದೇವರು ಈ ಕಾಲಗಳನ್ನೆಲ್ಲ ಬರಮಾಡ್ತೇನೆ ಎಂಬುದಾಗಿ ದೇವರು ಮುಂಚಿತವಾಗಿ ಭಕ್ತನಾದ ಪ್ರವಾದಿಯಾದ ದಾನಿಯೇಲನ ಬಳಿಯಲ್ಲಿ ದೇವರು ಮಾತನಾಡಿದನು. ದಾನಿಯೇಲ, ನೀನು ಇರುವಾಗ ಈಗ ಯಾವ ಸಾಮ್ರಾಜ್ಯ ಇದೆ? ಬ್ಯಾಬಿಲೋನ್ ಸಾಮ್ರಾಜ್ಯ. ನಂತರ ಯಾವ್ದು ಬರುತ್ತೆ? ಮೇದಿ ಪರುಷ ಸಾಮ್ರಾಜ್ಯ. ನಂತರ ಯಾವ ಸಾಮ್ರಾಜ್ಯ ಬರುತ್ತೆ? ರೋಮ್ ಸಾಮ್ರಾಜ್ಯ. ನಂತರ ಯಾವ ಸಾಮ್ರಾಜ್ಯ ಬರುತ್ತೆ? 10 ಬೆರಳುಗಳ ಸಾಮ್ರಾಜ್ಯ, ಅದೇ ಯುರೋಪ್ ಯೂನಿಯನ್ನ ಸಾಮ್ರಾಜ್ಯ ಬರುತ್ತೆ ಎಂಬುದಾಗಿ ದೇವರು ಅಲ್ಲಿ ದಾನಿಯೇಲನ ಬಳಿಯಲ್ಲಿ ದೇವರು ಮಾತನಾಡಿದನು. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಎಲ್ಲ ಕಾಲಗಳನ್ನು ಬರಮಾಡುವಂಥ ದೇವರು ಯಾರು? ನಮ್ಮ ದೇವರಾಗಿದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾಗಿ ಆತನು ಇಲ್ಲೂ ಕೂಡ ಯೆಶಾಯನೆಂಬ ಪ್ರವಾದಿಯ ಬಳಿಯಲ್ಲಿ ಕೂಡ ಆತನು ಮಾತನಾಡ್ತಾ ಇದ್ದಾನೆ. ಇದುವರೆಗೂ ಆದಿಂದ ಈಗಿನವರೆಗೂ ತಲತಲಾಂತರಗಳನ್ನು ಬರಮಾಡುವವನಾದ ಯೆಹೋವನೆಂಬ ನಾನೇ. ಹೌದು, ಹಾಗಾದರೆ ಎಲ್ಲ ತಲತಲಾಂತರಗಳನ್ನು ಬರಮಾಡುವ ನಮ್ಮ ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್. ಎಲ್ಲರೂ ಆಮೇನ್, ಹಾಲೆಲೂಯ. ಹಾಗಾದರೆ ಎಲ್ಲ ತಲತಲಾಂತರಗಳನ್ನು ಬರಮಾಡುವ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ ಅಂತ. God was brings generations. Amen, hallelujah. Deng Jai Jing Cheng De Shang. Amen, hallelujah.